ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಶ್ರೀ ಮಂಗಳ ಗೌರಿ ವ್ರತದ ಬಗ್ಗೆ ನಿಮಗೆ ನನಗೆ ಗೊತ್ತಿರೋಷ್ಟು ನಾನು ಮಾಡಿದ ವಿಡಿಯೋ ಬಗ್ಗೆ ನಿಮಗೆ ಪುಟ್ಟದಾಗಿ ಇನ್ಫಾರ್ಮೇಷನ್ ಕೊಡೋಣ ಅಂದ್ಕೊಂಡಿದ್ದೀನಿ.
ದೇವತಾಭ್ಯೋ ನಮಃ. ಮಂಗಳಗೌರಿ ದೇವತಾಭ್ಯೋ ನಮಃ. ಮಲಾಪಕರ್ಷಣ ಸ್ನಾನಂ ಸಮರ್ಪಯಾಮಿ ನಮಸ್ಕರೋಮಿ.
ಹಾಗೆ ಇವತ್ತು ಈ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನಮಗೆ ಆಶಾಕ್ಕ ಸುಮಕ್ಕ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಹಾಗೆ ಇವ ಈ ವರ್ಷ ಇದು ಮೊದಲನೇ ವರ್ಷದ ಮಂಗಳ ಗೌರಿ ವ್ರತವನ್ನು ಮಾಡ್ತಾ ಇರೋದು ಪ್ರಕೃತಿ ಅವರು ಮದುವೆಯಾದ ಮೊದಲನೇ ವರ್ಷ ಅಂತ ಹೇಳ್ಬೋದು.
ಪಂಚಾಮೃತ ಮಹಾಮಂಗಳಗೌರಿ ಪ್ರೀತ್ಯರ್ಥಂ ಪಂಚಾಮೃತ ಸ್ನಾನಂ ಕರಿಷ್ಯೆ. ಪದೇ ಮಧುವಾಯ ಅದಾಭ್ಯಃ ಅದ ಮಧು ಶರ್ಕರಾ ಸ್ನಾನಂ ಸಮರ್ಪಯಾಮಿ ನಮಸ್ಕರೋಮಿ.
ಶ್ರಾವಣ ಮಾಸದ ಸುಮಾರು ನಾಲ್ಕು ಅಥವಾ ಐದು ಮಂಗಳವಾರಗಳಲ್ಲಿ ಮಂಗಳ ಗೌರಿ ವ್ರತವನ್ನು ಆಚರಣೆ ಮಾಡಲಾಗುತ್ತೆ.
ಈಗ ಎಳನೀರು. ಓಂ ಯಾ ಫಲವೀರ್ಯ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತನೋ ಪಂಚಂತಂ ಹಸಃ.
ಮದುವೆಯಾದ ನಂತರ ಮೊದಲಿಗೆ ತಾಯಿ ಮನೆಯಲ್ಲಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ.
ಪಂಚಾಮೃತ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ನಮಸ್ಕರೋಮಿ.
ತದನಂತರ ಗಂಡನ ಮನೆಯಲ್ಲಿ ಐದು ವರ್ಷಗಳ ಕಾಲ ಈ ವ್ರತವನ್ನು ಆಚರಣೆ ಮಾಡ್ತಾರೆ ಅಂತ ಇದೆ.
ಒಂದು ಲೋಟ ತಗೊಂಡು ಫುಲ್ ದುಮ್ನೈರ್ವಾಜೇ ವಿರಾಗತಂ ಅವಾಯಿತ ಶ್ರೀ ಮಂಗಳಗೌರಿ ದೇವತಾಭ್ಯೋ ನಮೋ ನಮಃ.
ನಂತರ ಉದ್ಯಾಪನ ಮಾಡ್ತಾರೆ. ಮಂಗಳ ಗೌರಿ ವ್ರತವನ್ನ ಮಾಡಿ ಅಲ್ಪ ಆಯುಷ್ಯ ಗಂಡನನ್ನ ಬದುಕಿಸಿದಳು ಪತಿವ್ರತೆ ಅನ್ನೋ ಗಾದೆ ಮಾತು ಕೂಡ ಇದೆ.
ಪಂಚಾಮೃತ ಸ್ನಾನಾಂ ಸಮರ್ಪಯಾಮಿ ನಮಸ್ಕರೋಮಿ. ಪಂಚಾಮೃತ ಸ್ನಾನಾನಂತರೇ ಶುದ್ಧೋದಕ ಸ್ನಾನಾಂ ಕರಿಷ್ಯೆ.
ಇದರ ಕಥೆಯನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದೇವಿಗೆ ಏನೇನು ಪ್ರಿಯವಾದದ್ದು ಅಕ್ಕಿ, ತೆಂಗಿನಕಾಯಿ, ಹಣ್ಣು, ವೀಳ್ಯದೆಲೆ, ಅಡಿಕೆ, ಯಥಾಶಕ್ತಿ ದೇವಿಗೆ ಹಣ್ಣು, ತುಪ್ಪ ನೈವೇದ್ಯ, ತುಪ್ಪದ ಆರತಿ, ಪ್ರತಿ ಒಂದು ಹದಿನಾರು ದೀಪ ಏನಕ್ಕೆ ಹಚ್ಚಬೇಕು, ಜಡೆ ಏನಕ್ಕೆ ಹಾಕಬೇಕು, ಎಲ್ಲದರ ಬಗ್ಗೆ ಇನ್ಫಾರ್ಮೇಷನ್ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೀನಿ.
ಸ್ನಾನಾಂ ಕರಿಷ್ಯೆ. ಸಕ್ಕರೆ ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ಅಸಂತೋಷ್ಯಾಸೀದಾಜ್ಯಂ ಯಜ್ಞಂ ಪ್ರೋಕ್ಷನ್ ಪುರುಷಂ ಜಾತಮಗ್ರತಃ ಅಥೋ ಶುದ್ಧೋದಕ ಸ್ನಾನಾಂ ಸಮರ್ಪ
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಶ್ರೀ ಮಂಗಳ ಗೌರಿ ಇದು ಅತ್ತೆ ಮನೆಯವರು ಆಷಾಢ ಮಾಸದ ದ್ವಾದಶಿಯಲ್ಲಿ ಸೊಸೆಗೆ ಕೊಟ್ಟಿರ್ತಾರೆ.
ಶ್ರೀಸೂಕ್ತ ಪಾರಾಯಣಂ ಕೃತ್ವಾ ಶುದ್ಧೋದಕ ಅಂದ್ರೆ ಶ್ರೀ ಸೂಕ್ತ ಅಂದ್ರೆ
ಆ ಮಂಗಳಗೌರಿಗೆ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ, ಅಭಿಷೇಕ ಮಾಡ್ತಾ ಇದ್ದಾರೆ ದೇವಿಗೆ.
ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಪ್ರಜಾಭೂತಮಯಿ ಸಂಭವ ಕರ್ದಮ ಪ್ರಿಯಂ ಪಿಂಗಲಾಂ ಪದ್ಮಮಾಲಿಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಚಂದ್ರ ಶ್ರೀ ಕಾಮ ಸತತಂ ಜಪೇತ್ ಪದ್ಮಾನನೆ ಪದ್ಮವೋರೋ ಪದ್ಮಾಕ್ಷಿ ಪದ್ಮಸಂಭವೆ ತಾಂ ಮಹತ್ವ ಪದ್ಮಾಕ್ಷಿ ಪದ್ಮವೋರಂ ಸಮರ್ಪಯಂ.
ಮಂಗಳಗೌರಿ ಎಂದರೆ ಉಮಾದೇವಿ ಅಥವಾ ಪಾರ್ವತಿ ದೇವಿ ಅಂತ ಕೂಡ ಕರೀತಾರೆ. ದೇವಿಗೆ ಪ್ರಿಯವಾದ ಗೆಜ್ಜೆ ವಸ್ತ್ರ, ವೀಳ್ಯದೆಲೆ, ಅಕ್ಷತೆ, ಅರಿಶಿಣ, ಕುಂಕುಮ, ಬಿಲ್ವಪತ್ರೆ, ಹೂವು, ಗೋಧಿ ಹಿಟ್ಟಿನಿಂದ ತಯಾರಿಸಿದಂಥ ದೀಪ, ಬಾಗಿನ
ಆವಾಹಿತ ನಮಃ ಕರವಿಕರಣಾಯ ನಮಃ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಪ್ರತಿ ಒಂದು ಕೂಡ ಇಟ್ಟಿದ್ದಾರೆ ನೋಡಿ ಶ್ರೀ ಮಂಗಳಗೌರಿ ಅಮ್ಮನವರು.
ತದ್ವಾರಾಂ ಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಯೇಷ್ಯಂ ಶ್ರೀಮಂಗಳಗೌರಿದೇವತಾಭ್ಯೋ ನಮಃ ನಮಃ. ಗಂಧಾನ್ ಮಂಗಳದ್ರವ್ಯಾಂ ಸಮರ್ಪಯಾಮಿ ನಮಸ್ಕರೋಮಿ.
ಅರಿಶಿಣ, ಕುಂಕುಮ ಎಲ್ಲಾನು ದೇವಿಗೆ ಗಂಧ ಎಲ್ಲವನ್ನು ಹಾಕ್ತಾ ಇದ್ದಾರೆ. ಅಭಿಷೇಕ ಎಲ್ಲ ಆದ ನಂತರ ಅರಿಶಿಣದಿಂದ ಮಾಡಿದಂಥ ಮಂಗಳ ಗೌರಿಯ ಎದುರುಗಡೆ ಬೆಲ್ಲ ಇಟ್ಟು ಅದರ ಮೇಲೆ ಅರಿಶಿಣದಿಂದ ಮಾಡಿರೋ ಮಂಗಳಗೌರಿನ ವೀಳ್ಯದೆಲೆ ಮೇಲೆ ಇಟ್ಟು ಪೂಜಿಸ್ತಾರೆ.
ಮಧ್ಯ ಮಧ್ಯ ವಸ್ತ್ರ ತಗೋ. ದೇವಸಕ ಕೀರ್ತಿಶ್ಚ ಮಣಿನಾಸಃ ಪ್ರಾದುರ್ಭೂತೋಸ್ಮಿನ್ ರಾಷ್ಟ್ರೇ ಗೌರಿ ದೇವತಾಭ್ಯೋ ನಮಃ ನಮಃ. ವಸ್ತ್ರೋಪವಸ್ತ್ರಾಂ ಸಮರ್ಪಯಾಮಿ ನಮಸ್ಕರೋಮಿ.
ಅದರ ಮುಂದೆ ಮಂಗಳಗೌರಿಯ ವಿಗ್ರಹವನ್ನ ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ
ವಸ್ತ್ರಾಂ ಸಮರ್ಪಯಾಮಿ ನಮಸ್ಕರೋಮಿ. ಮಧ್ಯೆ ಮಧ್ಯೆ ರಥಪಣ್ಯ ರೂಪಾಸ್ಯ ಹಿರಣ್ಯ ಸಂದ್ರಿಕ ಈಗ ಗಂಧ ಎಲ್ಲ ನಿನ್ನ ಹತ್ರ ಇಟ್ಟಿದ್ಯಾ?
ಅರಿಶಿಣ, ಕುಂಕುಮ, ಅಕ್ಷತೆ, ಹಾಗೆ ಅವರ ಶಕ್ತಿಗೆ ಅನುಸಾರವಾಗಿ ಏನಾದರೂ ಒಡವೆ ಏನಾದರೂ ಅವರವರ ಅನುಕೂಲಕ್ಕೆ ತಕ್ಕಂತೆ ಹಾಕ್ತಾರೆ.
ಆಭರಣಾಂ ಸಮರ್ಪಣಾಂ ಕೃತ್ವಾ ತಸ್ಮಾತ್ ತಸ್ಮಾ ಆಧ್ಯಾತ ಅದಾ ವೈಷ್ಣಾಂ ನಿತ್ಯಪುಷ್ಟಾಂ ಕರ್ಷಿಣೀಂ ಹಳದಿ ಗೌರಿ ಮಾಡಿದ್ರಲ್ಲ ಅದ್ರ ಮೇಲೆ ಕೃತಾಂ ಗಂಧಾಲಂಕರಣಾರ್ಥಸ್ಯ ಭಗವಾನ್ ಶಂಭುಃ ರುದ್ರೋ ಯಜುಷೋ ಬಿಲ್ವಾತ್ಮನಿ ಸತ್ಯಮಶೀಮಹೇ ಪಶೂನಾಂ ರೂಪಮನ್ಯಸ್ಯ ಮಯಿ.
ಇವರು ಕೂಡ ಒಂದು ನೆಕ್ಲೆಸ್ ಅನ್ನ ಹಾಕಿದ್ರು ದೇವಿಗೆ. ಇದು ಪ್ರಕೃತಿಯವರ ಮೊದಲನೇ ವರ್ಷದ ಮಂಗಳಗೌರಿ ವ್ರತ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಮಾಡಿದ್ರು. ಹಾಗೆ ಈ ವ್ರತವನ್ನ ಶುರು ಮಾಡುವ ಮೊದಲು ಗಣಪತಿಗೆ ಮೊದಲ ಪೂಜೆಯನ್ನ ಇವ್ರು ಮಾಡಿರ್ತಾರೆ.
ಓಂ ಕೇಶವಾಯ ನಮಃ. ನಾರಾಯಣ ಮಂಗಳಗೌರಿ ದೇವತಾಭ್ಯೋ ನಮೋ ನಮಃ. ನಾಮ ಪೂಜಾಂ ಸಮರ್ಪಿಗ್ರಾಪಯಾಮಿ ದೀಪಂ ದರ್ಶಯಾಮಿ. ಮಂಗಳಗೌರಿ ದೇವತಾಭ್ಯೋ ನಮೋ ನಮಃ.
ದೇವಿಗೆ ಧೂಪ ದೀಪ ಎಲ್ಲದರಲ್ಲಿ ಕೂಡ ಆರತಿ ಮಾಡ್ತಾರೆ.
ತಾಂ ಸಾಧ್ಯಂ ಪ್ರವತಿ ಸಂಯುಕ್ತಂ ಮನ್ಯನಾಂ ಯೋಜಿತಂ ಮಯಾ ಗೃಹ ಇಟ್ಕೊಂಡು.
ಹಾಗೆ ದೇವಿಗೆ ಪ್ರಿಯವಾದ ನೈವೇದ್ಯ ಕೂಡ ತಯಾರಾಗಿದೆ.
ನೈವೇದ್ಯಾರ್ಥಿ ಭೂಮಿ ನೈವೇದ್ಯಾರ್ಥಿ ಭೂಮಿ ಪ್ರೋಕ್ಷ ನೈಋತ್ಯ ದಿಶಾನಾಂ. ನೈಋತ್ಯ ಅಂದ್ರೆ ಇದು.
ಚಿಗಟೆ, ತಂಬಿಟ್ಟು ಎಲ್ಲವೂ ಕೂಡ ದೇವಿಗೆ ಪ್ರಿಯವಾದದ್ದನ್ನು ಮಾಡಿ ಇಲ್ಲಾಗಿದೆ.
ಇಲ್ಲಿ ಮಾಡುವಾಗ ಯಾರು ನೊಣಗಳಾಗ್ಲಿ ಇರುವೆ ಆಗ್ಲಿ ಬರಬಾರ್ದು, ನಿನ್ ಪ್ರಸಾದವನ್ನ ನಾನು ನೈವೇದ್ಯ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅದನ್ನ ಇರ್ಬೇಕು. ಓಂ ಚಂದ್ರಾಯ ಮನಸೋ ಜಾತ ಶಕ್ಷ ಸೂರ್ಯ ಆಯ ಆಜ ಅಜಾಯತ. ಓಂ ಆರ್ದ್ರಾಂ ಪುಷ್ಕರಣೀಂ ಪುಷ್ಪಂ ಪಿಂಗಲ ಕೈಲಿಟ್ಕೊಂಡು ನೀರು ಗೊತ್ತಾಯ್ತಾ? ಪ್ರೋಕ್ಷಣೆ ಮಾಡ್ಬೇಕು. ಓಂ ಭೂರ್ಭುವತ್ಸುವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಭೂರ್ಭು ಗಾಯತ್ರಿ ಮಂತ್ರ ಏನಂದ್ರೆ ಇಲ್ಲಿಂದ ಹಿಡಿದು ಮಧ್ಯದಿಂದ ಹಿಡಿದು ಭೂಮಂಡಲದ ತನಕನೂ ನೀನಿದ್ಯಾ, ನೀನ್ ಇಲ್ಲಿ ಬಂದು ನೆಲೆಸಿ ನನ್ನ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಗಾಯತ್ರಿ ಹೇಳಿ ಮಾಡೋದು. ಓಂ ಸತ್ಯಂ ಸ್ವಚ್ಛೇನ ಪರಿಶಂಚಯಾಮಿ. ಪರಿಶಂಚನೆ ಮಾಡು ಈ ಕಡೆಯಿಂದ ಈ ಕಡೆಯಿಂದ ಇಲ್ಲಿಂದ ಪರಿಶಂಚನೆ. ಸತ್ಯಂ ಸ್ವಚ್ಛೇನ ಪರಿಶಂಚಯಾಮಿ. ಗೊತ್ತಾಯ್ತಾ? ಈ ಪರಿಶಂಚನೆ ಮಾಡ್ಬೇಕು, ಯಾವ್ದು ಒಳಗಡೆ ಏನು ಬರಬಾರ್ದು. ಯೋ ಯೋನ ಪ್ರಚೋದಯಾತ್ ಸತ್ಯಂ ಮಾಡ್ಬೇಕು. ಶಂಕಂ ಶಂಕ ಮಾಡು, ನಾನು ಹೇಳ್ದಂಗ್ ಮಾಡ್ಬೇಕು. ಶಂಕಂ ಚಕ್ರ ಸುರಭಿ ಧೇನು ತಾರ್ಕ್ಷ್ಯ ಮುದ್ರಾ ಪ್ರದರ್ಶಯಾಮಿ ಅಂದ್ರೆ ನಿನ್ಗೆಲ್ಲ ತೋರಿಸ್ತಾ ಇದ್ದೀನಿ ನಾನು ಎಲ್ಲಾ ರೀತಿಯಿಂದ ನಿನಗೆ ನಾನೇ ನಿಂತು ಬಡಿಸ್ತಾ ಇದ್ದೀನಿ. ನಾನು ಶಂಕರಿಂದ ಸಾಕ್ಷಿಯಿಂದ ಎಲ್ಲದಿಂದ ಎಲ್ಲ ಸೌಟು ಸೊಟ್ಟ ಎಲ್ಲ ತಗೊಂಡ್ಬಂದು ನೀನ್ ಬಡಿಸ್ತಾ ಇದ್ದೀನಿ ಅಂತ ಅಮ್ಮನವ್ರಿಗೆ ಹೇಳ್ತೀಯ. ಧೇನು ಮುದ್ರಾ ಅಮೃತೇ ಕೃತ್ವ, ಧೇನು ಮುದ್ರಾ ದೇನ್ ನೀ ತಗೊಮ್ಮ ಅಮೃತ ವಸ್ತು ಅಮೃತಾಪಸ್ತರಣತಿ ಸ್ವಾಹ. ಧೇನು ಮುದ್ರೆಯಲ್ಲಿ ತೋರಿಸ್ಬೇಕು. ಅಮೃತಾಪರಣತಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಓಂ ಅಪನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ. ಆರಾಮವಾಗಿ ನಾವು ಹೇಳ್ತೀವಲ್ಲ ಆರಾಮಾಗಿ ಊಟ ಮಾಡಿ ಊಟ ಬಡಿಸ್ಕೊಂಡು ಸಾಂಗಾಯ ಸವಾವ ಸವಾಹನಾಯ ಅಂದ್ರೆ ನೀ ಬಂದಿರೋ ನೆಂಟರು, ನೀನ್ ಯಾರು ಹುಲಿ ಜೊತೆ ಬಂದಿದ್ಯಾ ಅವ್ರು ಹೊರಗಡೆ ಇದ್ದಾರೆ, ಅವ್ರಿಗೂ ಊಟ ಕರೀತಾ ಇದೀನಿ, ಅವ್ರು ಬಂದು ಸವಾಹನಾಯ ಸಪರಿವಾರಾಯ, ನಿನ್ ಜೊತೆ ಬಂದವ್ರನ್ನೆಲ್ಲ ನೀ ಕರ್ಕೊಂಡ್ಬಂದು ಊಟ ಮಾಡ್ತಾ ಇದೀಯಾ. ಸಪರಿವಾರ ಸರ್ವಾಲಂಕಾರ ಭೂಷಿತಾಯ ಅಂದ್ರೆ ಎಲ್ಲ ಅಲಂಕಾರ ಮಾಡಿದೇನೆ ನೀನು ಊಟ ಮಾಡ್ತಾ ಇದೀಯಾ. ಮಂಗಳ ಗೌರಿ ದೇವತಾಭ್ಯಮ ಯಥಾ ಸಂಭಾವ್ಯ ನನ್ನ ಕೈಲಾದಂತ ನೈವೇದ್ಯವನ್ನ ನಿನಗೆ ಅರ್ಪಣೆ ಮಾಡ್ತಿದ್ದೇನೆ, ನೀ ದಯವಿಟ್ಟು ಸ್ವೀಕರಿಸು. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಂಪ್ರೇತ್ಯ, ಮತ್ತೆ ಅವ್ರು ಹೇಳ್ತಾ ಇದ್ವಿ ಚೆನ್ನಾಗಿದೆಯಮ್ಮ ಊಟ ಅಂತ ಕೇಳುವಾಗ ನೀವು ಊಟದಲ್ಲಿ ನೀರ್ ಹಾಕ್ಬೇಕು. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ, ಸ್ವಾದವನ್ನು ಕೊಡ್ತಾ ಇದ್ದೀನಿ. ಇನ್ನೊಂದು ಅಮೃತಾಭಿರ್ಣಮಸಿ ಸ್ವಾಹ ಉತ್ತರ ಅಂದ್ರೆ ಕೈ ಊಟ ಕೂತಿದ್ಯಾ, ನಿನ್ ಕೈ ನೀರ್ ಹಾಕ್ತಾ ಇದ್ದೀನಿ ನಾನು. ಆ ಹಸ್ತ ಪ್ರಾಕ್ಷಾಳ್ಯ, ಈಗ ಕೈ ನೀರ್ ಹಾಕ್ತಾ ಇದೆ, ಬಾ ಕೂತು ಕೈ ನೀರ್ ಹಾಕಿದ್ದೀನಿ, ಊಟ ಶುರು ಮಾಡು. ಪಾದ ಪ್ರಕ್ಷಾಳ್ಯ ಕೂತ್ಕೊಂಡಿದೆ ಕೆಳಗೆ, ಪಾದ ಪ್ರಾಕ್ಷಾಳ್ಯ ಜಲಂ ಸಂಪರ್ಕ ಸಮರ್ಪಯಾಮಿ. ಗಂಡೋಷನಾರ್ಥೆ ತೇಗ್ ಬರ್ತಾ ಇದೆ ನಿಮಗೆ, ಅದಕ್ಕೆ ಅದನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ಗಂಡೋರ್ತನಾರ್ಥೆ ಜಲಂ ಸಮರ್ಪಯಾಮಿ. ಶುದ್ಧ ಚಮನಾರ್ಥೆ ಅಂದ್ರೆ ಕೈಯೆಲ್ಲ ನಿಂಗೆ ಅಂಟ್ಕೊಳ್ಬಾರ್ದು ಅಂತ ಹೇಳಿ ಮಧ್ಯ ಮಧ್ಯೆ ನೀರ್ ಹಾಕ್ತಾ ಇದ್ದೀನಿ. ಶುದ್ಧ ಚಮನ ಜಲಂ ಸಮರ್ಪಯಾಮಿ. ಕರೋರ ವರ್ತನಾಂ ಸಮರ್ಪಯಾಮಿ. ನಿಂಗೆಲ್ಲ ಊಟ ಆಯ್ತು, ಈಗ ನಿನಗೆ ತೇಗು ಬರ್ತಾ ಇದೆ, ಕರೋರ ವರ್ತನೆ ಬರ್ತಾ ಇದೆ, ಅದಕ್ಕೆ ನಿನಗೆ ಅದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಕರೋರ ವರ್ತನಾರ್ಥೆ ಚನ್ನ ಶ್ರೀಗಂಧಂ ಚಂದನಂ ಸಮರ್ಪಯಾಮಿ. ಗಂಧ ಇಡು, ಗಂಧ ಇದಕ್ಕೆ ಹಾಕು, ಇದಕ್ಕೆ ಗಂಧ ಹಾಕು, ಇಟ್ಕೋ, ಇದು ಎಲ್ಲ ತೋರಿಸಿ ಇಲ್ಲಿ ಹಾಕು.
ಗೊತ್ತಾಯ್ತಾ?
ಹ್ಮ್.
ಇದೆಷ್ಟೊಂದು ಸಮರ್ಪಣೆ ಮಾಡಿದೀನಿ. ಇವಾಗ ಊಟ ಮಾಡುವ ಇದನ್ನ ಇದಾದ್ಮೇಲೆ ಇನ್ನು ಎಲೆ ಹತ್ತೋ ಕೆಲಸ ನೀನ್ ಮಾಡ್ಬೇಕು.
ಹ್ಮ್.
ಅದು ಬಲಿಹರಣ ಅಂತ ಕರೀತಾರೆ.
ಹ್ಮ್.
ಅದನ್ನ ಬಲಿಹರಣ ಮಾಡ್ಬೇಕು.
ಹ್ಮ್.
ಆ ಬಲಿರ್ವಿವೇಷಣೋ ಭೀಷ್ಮ ಕಪಿಲೋ ನಾರ ನಾರದೋರ್ಜುನಃ ಸರ್ವೇ ಗೃಹ್ಣಂತು ವೈಷ್ಣವ.
ಪೂರ್ವ ಕಾಲದಲ್ಲಿ ಜಯಪಾಲನೆಂಬ ರಾಜನ ಕತೆ ಕೂಡ ಇದೆ ಇದರಲ್ಲಿ.
ವೈಷ್ಣವ ಪದ್ಧತಿ, ನಮ್ಮ ಪದ್ಧತಿ, ಶೈವ ಪದ್ಧತಿ.
ಷೋಡಶ ವಿದ್ಯೆಯನ್ನು ಕಲಿತ ಗಂಡು ಮಕ್ಕಳು ತಮ್ಮ ಕರ್ಮ, ಪಾಪ, ದೃಷ್ಟಿ, ಶಾಪ ಇಂತಹವುಗಳನ್ನು ಕಳೆದುಕೊಳ್ಳಬಹುದು.
ಆ ಅಮ್ಮನವ್ರು ಬಂದು ಊಟ ಮಾಡಿದ್ದಾರೆ, ನಮ್ಮವರೆಲ್ಲ ಕೂತು ಊಟ ಹಂಚ್ಕೊಂಡು ಊಟ ಮಾಡ್ತೀವಿ
ಹ್ಮ್.
ಆದರೆ ಹೆಣ್ಣು ಮಕ್ಕಳು
ಅಂತ ನೀನ್ ವಾಪಸ್ ಬರ್ತೀಯ. ಈಗ
ಓಕೆ.
ಇದನ್ನು ಕಲ್ ಕಳ್ಕೊಳ್ಳೋದು ಸಾಧ್ಯವಿಲ್ಲ.
ಮಂಗಳವಾರಿ ಪ್ರೀತ್ಯರ್ಥಂ ಬಲಿಹರಣಂ ಕೃತ್ವ.
ಹಾಗಾಗಿ ಹೆಣ್ಣು ಮಕ್ಕಳು ತಮ್ಮ ಎಲ್ಲ
ಬಲಿಹರಣ ಅಂದ್ರೇನು?
ಹ್ಮ್.
ಹದಿನಾರು ಪಾಪಕರ್ಮಗಳನ್ನು ಕಳೆಯಲು ಹದಿನಾರು ದೀಪದ ಆರತಿಯನ್ನ ಮಾಡ್ತಾರೆ.
ಅಲ್ಲಾಡಿಸಿ ಬಿಡೋದು. ಯಾವ ಕಡೆ ಎಲ್ಲ ನೀನ್ ಹೆಂಗ್ ಮಾಡಿದ್ದೆ, ಹಿಂಗಿಂದ ವಾಪಸ್ ತಂದೆ, ಇಲ್ಲಿಂದ
ಹಾಗೆ ಅದರಿಂದ ಬರುವ
ಹ್ಮ್.
ವಾಪಸ್ ನೀನೆಲ್ಲ ಮಂಡ್ಯ ಮಾಡಿದ್ದಲ್ಲ, ಅದು
ಕಾಡಿಗೆಯನ್ನು ಕಣ್ಣಿಗೆ ಕಪ್ಪಾಗಿ
ಹೌದು.
ವಾಪಸ್
ಹಚ್ಚಿಕೊಳ್ಳುವುದರಿಂದ ಈಕೆ ಕಂಡೋ ಕಾಣದೆಯೋ ಮಾಡಿದ ಪಾಪ
ಸರಿ.
ಬಲಿಹರಣ ಆಯ್ತು.
ಫಲಗಳು ನಿವಾರಣೆ ಆಗುತ್ತೆ ಎಂಬುದು
ಬಲಿಹರಣಂ ಕೃತ್ವ. ಈಗ ತಾಂಬೂಲ
ಹ್ಮ್.
ಒಂದು ಪ್ರತೀತಿ.
ಊಟ ಆಯ್ತು, ಈಗ ತಾಂಬೂಲ ಕೊಡ್ಬೇಕು.
ಹ್ಮ್.
ಹಾಗೆಯೇ ತಂಬಿಟ್ಟು ದೇವಿಗೆ
ಹ್ಮ್.
ಎಲೆ
ಪ್ರಿಯವಾದ ನೈವೇದ್ಯ.
ಹ್ಮ್.
ಎಲೆ ಅಡಿಕೆ ಬಾಳೆಹಣ್ಣು
ಇದು ಪ್ರಸಾದವಾಗಿ ಕೂಡ ದೇವಿಗೆ ಇಡ್ತಾರೆ,
ಹ್ಮ್.
ತಾಂಬೂಲ ಇಡ್ತಾ
ಹಾಗೆ
ಹ್ಮ್.
ಇದೆಯಾ, ಅದನ್ನೆಲ್ಲ ಬಿಡಿಸಿ
ಮುತ್ತೈದರಿಗೆ ಕೂಡ ಹಂಚ್ತಾರೆ.
ಹ್ಮ್.
ಎಲೆ ಅದು ಈಗ ಬರೀ ಮೂರ್ತಿ ಮಡಿ ಮಾಡುದು,
ಕಣ್ಣಿಗೆ ಕಾಡಿಗೆ ಹಚ್ಚಿದಾಗ
ಹ್ಮ್.
ಎಳಿಬೇಕು ಬಾಳೆಹಣ್ಣನ್ನ ಅರ್ಧ
ಕಣ್ಣಿನ ದೋಷಗಳು ಕೂಡ ಕಡಿಮೆ ಆಗುತ್ತದೆ,
ಅರ್ಧನಾ?
ಸಿಪ್ಪೆ ಎಳೆದು
ಹ.
ಮಾಯವಾಗುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ.
ಹೇಳಿ.
ಹ್ಮ್.
ಹಾ, ಹಾ, ಆ ತರ ಎಲ್ಲರೂ ಎಡದಲ್ಲೇ ಇಟ್ಟಿದ್ದಾರೆ
ಬ್ರಾಹ್ಮಿ ಸಂಪ್ರದಾಯದಲ್ಲಿ
ಹ್ಮ್.
ಆಲ್ರೆಡಿ.
ಹ್ಮ್.
ಈಗ ತಾಂಬೂಲವನ್ನು ಕೊಡ್ತಾ ಇದ್ದೆ ಅಮ್ಮನವ್ರಿಗೆ.
ಇವತ್ತು ಪೂಜೆಯನ್ನ ತೋರಿಸ್ತಿರೋದು.
ಹ್ಮ್.
ದೇವಿಗೆ ನೈವೇದ್ಯ ಆದ ನಂತರ, ದೇವಿಗೆ ಊಟ
ಇದಕ್ಕೆ ಎಳ್ನೀರ್ ನೀರ್ ಹಾಕಿ
ಹ್ಮ್.
ಆದ ನಂತರ ತಾಂಬೂಲವನ್ನ ಕೂಡ ಕೊಡ್ತಾರೆ. ತಾಂಬೂಲದ ನಂತರ ದೇವಿಗೆ ಕಾಣಿಕೆಯನ್ನು ಕೂಡ, ದಕ್ಷಿಣೆಯನ್ನ ಕೂಡ ಕೊಡ್ತಾರೆ. ತುಂಬಾ ಸಾಂಪ್ರದಾಯಿಕವಾಗಿ ಈ ಆಚರಣೆಯನ್ನ ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ.
ತಾಂಬೂಲಂ ಸಮರ್ಪಯಾಮಿ ನಮಸ್ಕರೋಮಿ.
ತಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಪದ್ಧತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ಇವರು.
ಸುವರ್ಣ ಪುಷ್ಪ.
ಅವರವರ ಪದ್ಧತಿಗೆ ತಕ್ಕಂತೆ ಮಾಡ್ತಾರೆ ಅಂತ ಹೇಳ್ಬೋದು, ಅವರವರ
ಇವತ್ತು ಊಟ ಆದ್ಮೇಲೆ ದಕ್ಷಿಣೆ ಕೊಡ್ಬೇಕು.
ಹ್ಮ್.
ಜಾತಿಗನುಸಾರವಾಗಿ, ಪದ್ಧತಿ
ಹೌದಾ?
ಹ್ಮ್.
ಧರ್ಮಗಳಿಗನುಸಾರವಾಗಿ.
ಬ್ರಾಹ್ಮಣರು ಬಂದಾಗ
ಹೌದು.
ಹಾಗೆ ಈ
ದಕ್ಷಿಣೆ, ಅದಕ್ಕೆ ದಕ್ಷಿಣೆ ಅದನ್ನು ಹೇಳ್ತೀಯ.
ಹ್ಮ್.
ಸಂಪ್ರದಾಯದಲ್ಲಿ ಮಗಳು ಮಾಡು ಪೂಜೆಯನ್ನು ನೆರವೇರಿಸುವ ಸಮಯದಲ್ಲಿ ಜಡೆ ಕೂಡ ಹಾಕ್ತಾರೆ.
ಓಂ ಹಿರಣ್ಯ ಗರ್ಭ ಗರ್ಭ
ಅದು ಕೂಡ ಏನಕ್ಕೆ ಅಂತ ನಾನು ಹೇಳ್ತೀನಿ. ಪೂಜಾ ಸಮಯದಲ್ಲಿ ತಾಯಿ ಲಕ್ಷ್ಮಿಯನ್ನು ಅಂದರೆ ಮಂಗಳಗೌರಿಯನ್ನು ಸ್ವಾಗತಿಸಿ ಪೂಜೆಯನ್ನು ಮಾಡ್ತಾರೆ. ಈ ವೇಳೆಯಲ್ಲಿ ತಾವು ಪ್ರತ್ಯಕ್ಷವಾಗಿ ಅಮ್ಮನವರಿಗೆ ಯಾವ ಸೇವೆಯನ್ನು ಮಾಡೋಕ್ಕಾಗೋದಿಲ್ವೋ ಆ ಸೇವೆಯನ್ನ ಸೊಸೆ ಅಥವಾ ಮಗಳಿಗೆ ದೇವಿ ಸ್ವರೂಪವೆಂದು ನಂಬಿಕೆ ಇಟ್ಟು ಮಾಡ್ತಾರೆ ಅಂತ ಹೇಳ್ಬೋದು.
You should know things.
ಹ್ಮ್.
ಇದನ್ನ ಫುಲ್ ಹಳದಿಲಿ ಮೂರ್ ಮೂರ್ ದಿನ ನೆನೆಸ್ಬೇಕು.
ಹಾ.
ಇದು ಆಂಟಿಬಯೋಟಿಕ್ ಆಕ್ಚುಲಿ.
ಹ್ಮ್.
ಹಾ, ನಿಮಗೆ ಯಾವಾಗಲೂ ಕಂಕಣ ಯಾಕೆ ಕಟ್ತಾರೆ ಅಂದ್ರೆ, ನೀವೆಲ್ಲ ಹೊರಗಡೆ ಓಡಾಡಬಾರ್ದು, ಎಲ್ಲ ಮನೇಲೇ ಇರ್ಬೇಕು.
ಹ್ಮ್. ಹ್ಮ್. ಹ್ಮ್.
ಇದರಿಂದ ಫುಲ್ ಆಂಟಿಬಯೋಟಿಕ್ ಇರುತ್ತೆ. ನೀವು ಮಲಗುವಾಗೆಲ್ಲ ಹಿಂಗ್ ಮಲಗ್ತೀರಾ, ಇದ್ರ ಪರಿಮಳ ಒಳಗ್ ಹೋಗ್ತಾ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಗೊತ್ತಾಯ್ತಾ? ನೀ ಯಾವಾಗ ಬೇಕಾದ್ರೂ ಕಟ್ಕೋಬಹುದು.
ಹ್ಮ್. ಹ್ಮ್.
ನಿಂಗೆ ಏನಾದ್ರು ಮನ್ಸಿಗೆ ನೋವಾದಾಗ, ಮನ್ಸಿಗೆ ಚಂಚಲತೆ ಇದ್ದಾಗ, ಎಲ್ಲೋ ಇಲ್ಲಿ ಕಟ್ಟಿದಾಗ ಇಲ್ಲಿ ವೇನ್ಸ್ ಇದೆ, ಈ ವೇನ್ಸ್ ರಿಯಾಕ್ಟಿವೇಟ್ ಆಗುತ್ತೆ.
ಹ್ಮ್. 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 ಹೌದು. ಹ್ಮ್.
ಅಂದ್ರೆ ಕಟ್ಟುವಾಗ ತೆಳ್ಳು ಕಟ್ಟಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಟ್ಟಬೇಕು.
ಹ್ಮ್.
ಗೊತ್ತಾಯ್ತಾ?
ಹ್ಮ್.
ಮತ್ತೆ ಯಾವತ್ತು ಹಳದಿನ ಮೂಸೋದ್ರಿಂದ ಬ್ರೈನ್ ಟ್ರಿಗರ್ ಆಗುತ್ತೆ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್.
ಬಲಗೈ, ಗೊತ್ತಾಯ್ತಾ?
ಹ್ಮ್.
ಇದು ಅದಕ್ಕೇನೆ ಬಲಗೈ ಕಟ್ಕೊಳ್ಳೋದು.
ಹ್ಮ್.
ಕಂಕಣ ಕಟ್ಟದ್ಮೇಲೆ ಹೊರಗೆ ಹೋಗ್ಬಾರ್ದು ಅಂತ ಹೇಳ್ತಾರೆ, ಅಂದ್ರೆ ನಂಜಾಗತ್ತೆ ಅಂತ.
ಹ್ಮ್.
ಬಟ್ ಇದೇ ಇದಿದ್ರೆ ಹೊರಗೆ ಓಡಾಡ್ಬೋದು.
ಹ್ಮ್.
ಹ
ನಂಜಾಗಲ್ಲ.
ಹಾ, ಇದಿದ್ರೆ ತುಂಬಾ ಒಳ್ಳೇದು.
ಗೌರಿ ಸ್ಟಾರ್ಟ್ ಆದ್ರೆ.
ಹ್ಮ್.
ಆತನ ಭಾಗ್ಯ ಭಾಗ್ಯವು ಬಹುಮಟ್ಟಿಗೆ ಅನುಮಾನಕ್ಕೆ ಆಕಾರವಾಗಿದ್ದು, ಹೀಗಿರುವ ಭಾಗ್ಯ ತನ್ನ ಮನೋರಥವನ್ನು ಪತಿಗೆ ತಿಳಿಸಿ ಅತ್ಯಂತ ದುಃಖ ದುಃಖ.
ಆಕೆಗೆ ಜಡೆ ಹಾಕಿ ಹೂವನ್ನ ಮುಡಿಸ್ತಾರೆ. ವಿಶೇಷ ರೀತಿಯಲ್ಲಿ ಹಣೆಗೆ ತಿಲಕವಿಟ್ಟು ಆಕೆಯನ್ನು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಮಂಗಳಗೌರ ಕಥೆಯಲ್ಲೇ ಮಂಗಳಗೌರಿ ಕಥೆಯಲ್ಲಿ ಕೂಡ ಇದೆ. ಇಬ್ಬರು ಹೆಣ್ಣು ಮಕ್ಕಳು ಜಗಳವಾಡಿ ಅಪಶಕುನದ ಬೈಗುಳಗಳನ್ನ ಹೇಳಿರ್ತಾರೆ. ಬೈಸಿಕೊಂಡು ಹೆಣ್ಣು ಮಗಳು ತಾಯಿಗೆ ಈ ವಿಷಯವನ್ನು ತಿಳಿಸ್ತಾಳೆ. ತಕ್ಷಣ ತಾಯಿ
ಮಗಳಿಗೆ
ಮಾಡಿಸಿ ಪೂಜೆ ಮಾಡಿಸ್ತಾಳೆ. ಮಗಳು ಚಿಕ್ಕವಳಾದ ಕಾರಣ ತಾಯಿ ಮಗಳಿಗೆ ತಲೆವರಿಸಿ ಜಡೆ ಹಾಕುತ್ತಾ ಅವಳಿಗೆ ಪೂಜೆಯನ್ನ ಮಾಡಿಸ್ತಾಳೆ. ಹಾಗಾಗಿ ಈ ಜಡೆ ಹಾಕುವುದು ಕೂಡ ಇದರಲ್ಲಿ ಮುಖ್ಯವಾದ ಅಂಶ ಅಂತ ಹೇಳ್ಬೋದು, ಪದ್ಧತಿ ಅಂತ. ಹಾಗಾಗಿ ತಮ್ಮ ಕ್ರಮ ತಮ್ಮ ತಮ್ಮ
ಪದ್ಧತಿಗನುಸಾರವಾಗಿ.
ಹಾಗೆ ಈ ಕ್ರಮ, ಹಾಗಾಗಿ ಈ ಕಥೆಯಲ್ಲಿ ಮಂಗಳಗೌರಿ ಕತೆ ಕೂಡ ಇದೆ ಇದು. ಹಾಗಾಗಿ ತಲೆ ಬಾಚಿ ಮಗಳಿಗೆ ನೋಡಿ ಈ ತರ ಹೂವೆಲ್ಲ ಮುಡಿಸಿ ಅಲಂಕಾರ ಮಾಡಿ ದೇವಿಯ ಸ್ವರೂಪವಾಗಿ ದೇವಿಗೆ ಮಾಡಲಾಗದ ಸೇವೆಯನ್ನು ಮಗಳಿಗೆ ಮಾಡಿ ಖುಷಿ ಪಡ್ತಾರೆ ಅಂತಾನೆ ಹೇಳ್ಬಹುದು. ಕ್ರಮ ಕೂಡ ಇದು. ಮದುವೆ ಆದವರು ಮದುವೆಗೆ ಇರುವವರು ಕೂಡ ಈ ವ್ರತವನ್ನ ಆಚರಣೆ ಮಾಡ್ತಾರೆ. ಎಲ್ಲಾ ವಿಧಿವಿಧಾನಗಳು ಅವರವರ ಪದ್ಧತಿಗಳಿಗೆ, ಪಂಗಡಗಳಿಗೆ, ಧರ್ಮಗಳಿಗೆ ಅನುಗುಣವಾಗಿ ನಡೆಯುತ್ತೆ. ಹಾಗೆ ನಾನು ಹೇಳ್ದ ಹಾಗೆ ಹದಿನಾರು ದೀಪಗಳನ್ನ ಇವಾಗ ಅದರಲ್ಲಿ ಕಬ್ಬಿಣ ಚಾಕು ಅಥವಾ ಏನಾದ್ರೂ ಇಟ್ಕೊಂಡು ಅದನ್ನ ಕಾಯಿಸ್ಕೊಳ್ಬೇಕು. ಬಿಸಿ ತುಂಬಾ ಇಟ್ಕೊಳ್ಳೋಕ್ ಆಗೋದಿಲ್ಲ, ತುಂಬಾ ಹೊತ್ಗಳ ಕಾಲ ಕಥೆಯನ್ನ ಹೇಳ್ಕೊಳ್ತಾ ಕಥೆಯನ್ನ ಒಬ್ರು ಓದ್ತಾ ಇದ್ದಾಗ ಆ ಕಬ್ಬಿಣದ ಚಾಕು ಅಥವಾ ಇದನ್ನ ಇಟ್ಕೊಂಡು ಕಾಡಿಗೆಯನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಮಾಡಿರೋ ಕಾಡಿಗೆ ತುಂಬಾನೇ ಒಳ್ಳೇದು. ಹಾಗೆ ಬಂದಿರೋ ಮುತ್ತೈದರಿಗೆ ಕೂಡ ಇದರ ಕಾಡಿಗೆಯನ್ನ ಕೊಡ್ತಾರೆ. ಅದಕ್ಕೆ ಮೊದಲು ಅವರು ಈ ಕಾಡಿಗೆಯನ್ನ ರೆಡಿ ಆದ ತಕ್ಷಣ ದೀಪದಲ್ಲಿ ಉರಿದ ದೀಪದಿಂದ ಆದಂತ ಕಾಡಿಗೆನ ಮೊದಲು ಈ ತರ ಗಂಗೆಗಿಡ್ತಾರೆ. ತದನಂತರ ಹೂವಿಂದ ಈ ತರ ಸವರಿ ಗೌರಿಗೆ ಕೂಡ ಅರ್ಪಿಸ್ತಾರೆ ಈ ಕಾಡಿಗೆಯನ್ನ ಈ ತರ. ನಂತರ ವ್ರತ ಮಾಡಿರೋರು ಅವರ ಕಣ್ಣಿಗೆ ಇಟ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು, ಈ ತರ ಇಟ್ಕೋತಾರೆ. ತದನಂತರ ಮನೆಗೆ ಅರಿಶಿನ ಕುಂಕುಮಕ್ಕೆ ಬರುವಂತ ಶ್ರೀ ಮಂಗಳ ಗೌರಿ ಸ್ವರೂಪರಾದ ಮುತ್ತೈದೆಯರಿಗೆ, ಸುಮಂಗಲಿಯರಿಗೆ ಕೂಡ ಅದನ್ನ ಕೊಡ್ಬೇಕು, ತುಂಬಾ ಒಳ್ಳೇದು ಅನ್ನೋದು ಕೂಡ ಪ್ರತೀತಿ. ಹಾಗೆ ದೇವಿಗೆ ಸಾಂಪ್ರದಾಯಿಕ ಹಾಡುಗಳನ್ನ ಹಾಡ್ತಾ ದೇವಿಗೆ ಪೂಜೆ, ಮಂಗಳಾರತಿ ಎಲ್ಲವನ್ನ ನೆರವೇರಿಸ್ತಾ ಇದ್ದಾರೆ. ಈ ಶ್ರೀ ಮಂಗಳಗೌರಿ ವ್ರತದ ಅದ್ಭುತವಾದ ಒಂದು ಕಥೆ ಇದೆ. ಅದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಕಥೆಯನ್ನ ಹೇಳ್ತೇನೆ. ದೇವಿಗೆ ಮಂಗಳಾರತಿ ಆದ್ಮೇಲೆ ಮನೆಯಲ್ಲಿರೋ ಮನೆ ದೇವರಿಗೆ, ದೇವರ ರೂಮಲ್ಲಿ ಕೂಡ ಮಂಗಳಾರತಿಯನ್ನೆಲ್ಲ ಮಾಡ್ತಾರೆ. ತದನಂತರ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು, ವ್ರತ ಕಂಪ್ಲೀಟ್ ಆಯ್ತು.
ಮನೆಗೆ ಬಂದಿರುವ ಮುತ್ತೈದೆಯರು ಎಲ್ಲರೂ ಕೂಡ ದೇವಿಗೆ ಅಕ್ಷತೆಗಳನ್ನೆಲ್ಲ ಹಾಕಿ ದೇವರಿಗೆ ನಮಸ್ಕರಿಸಿ ಎಲ್ಲರೂ ಕೂಡ ಹಣ್ಣು ತುಪ್ಪ ಪ್ರಸಾದಗಳನ್ನು ಸ್ವೀಕರಿಸ್ತಾರೆ. ವ್ರತ ಮಾಡಿರೋರು ಮೊದಲು ಇದನ್ನು ಸ್ವೀಕರಿಸಿ ತದನಂತರ ಅಲ್ಲಿರೋ ಎಲ್ಲರಿಗೂ ಕೂಡ ಕೊಡ್ತಾರೆ. ಪೂಜೆ ವ್ರತ ಎಲ್ಲ ಕಂಪ್ಲೀಟ್ ಆದಂಗೆ ಎಲ್ಲರಿಗೂ ಪ್ರಸಾದ ಅಥವಾ ನೈವೇದ್ಯ ಎಲ್ಲ ಹಣ್ಣು ತುಪ್ಪ ಎಲ್ಲ ಕೊಟ್ಟು ತೀರ್ಥ ಪ್ರಸಾದಗಳ ಸ್ವೀಕರಣೆ ಆದಮೇಲೆ ಪೂಜೆ ನೆರವೇರಿಸಿದ ಯೋಗ್ಯ ಬ್ರಾಹ್ಮಣರಿಗೆ ಒಂದು ತಟ್ಟೆಯಲ್ಲಿ ಅಕ್ಕಿ, ಎರಡು ತೆಂಗಿನಕಾಯಿ ಅಥವಾ ಎರಡು ಹಣ್ಣುಗಳನ್ನು ಕೂಡ ಕೊಟ್ಟು ದಾನವನ್ನ ಮಾಡ್ತಾರೆ. ಇದು ಕೂಡ ವ್ರತದ ಒಂದು ಭಾಗ. ವಿಡಿಯೋ ಮುಂದುವರಿಯುತ್ತೆ ನಾಳಿನ ಸಂಚಿಕೆಯಲ್ಲಿ, ದಯವಿಟ್ಟು ನೋಡಿ.